ಸರಿ ಮೊದಲಿಗೆ ನಾನು ಇದೇ ಕ್ಷೇತ್ರದಲ್ಲೇ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದಾಗ ಈ ಕೊರಲಿ ಭಾಗದಿಂದ ಹಿಡಿದು ಕಡ್ಸಿಗಿನಳ್ಳಿ ತನಕ ನಾವು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಸೇವೆ ಮಾಡಿದ್ದೀವಿ ಈಗಾಗಲೇ ನಾನು ಜಿಲ್ಲಾ ಪಂಚಾಯಿತಿ ಮೆಂಬರ್ ಆಗಿದ್ದಾಗ ಸಹ ಕೊರಲಿಯಲ್ಲಿ ಡ್ಯಾಮ್ ಬೇಕು ಮತ್ತೆ ಇಲ್ಲಿ ಸುಬ್ರಹಣ್ಣಿ ಗಿಟ್ಕಾನಳ್ಳಿಗೆ ರಸ್ತೆ ಬೇಕು ಅಂತ ಕೇಳಿದ್ದು ನಾನು ಕೇಳಿದ್ದೀವಿ ನಾವು ಅವಾಗ ಜಂಗ್ಲಿ ರೋಡು ಅಂತೇಳಿ ನಾವು ಎರಡೂ ಇದಕ್ಕೆ ಸೇರಿ ಐದೈದು ಲಕ್ಷ ರೂಪಾಯಿ ಹಣ ನಾನು ಹಾಕ್ಸಿದ್ದೆ ಅವಾಗ ರಸ್ತೆ ಅಂದರೆ ಬರೀ ಗಿಡ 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 ಕೀಳೋದು ಮತ್ತು ಅದು ಹಳ್ಳಿಗಳೆಲ್ಲ ಮುಚ್ಚೋದು ಅದೆಲ್ಲ ಕೆಲಸ ಮಾಡಿರ್ತಕ್ಕಂಥದ್ದು ಇವತ್ತು ತುಂಬ ಖುಷಿ ಆಗ್ತಾ ಇದೆ ಯಾಕಂದರೆ ಕಡೆ ಭಾಗದಲ್ಲಿ ನಮ್ಮ ಬಾರ್ಡ್ರಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಕೊನೆ ಗ್ರಾಮಗಳು ಏನು ಮೂರು ಗ್ರಾಮ ಇದೆ ಇವತ್ತೇನು ಭೇಟಿ ಕೊಟ್ಟಿದ್ವಿ ನೆಕ್ಸ್ಟ್ ಮುಂದೆ ಗ್ರಾಮಗಳಿದೆ ಕೊರಲಳ್ಳಿ ಮತ್ತು ಗಂಟಗಾನಹಳ್ಳಿ ಸುಬ್ರಹನಹಳ್ಳಿ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಕೊನೆ ಹಳ್ಳಿಗಳಾಗಿರೋದ್ರಿಂದ ಅಭಿವೃದ್ಧಿಯಲ್ಲಿ ತುಂಬ ಕುಂಠಿತ ಆಗಿತ್ತು ಸುಮಾರು ನಾವು ಬೆ ಮೆಂಬರ್ ಆಗಿ ಮುಂಚೆಯಿಂದ ಸುಮಾರು ಈಗಲಲ್ಲಿ ಹೇಳ್ತಾ ಇದ್ದಾರೆ ಜನ ಸುಮಾರು ನೂರಾರು ವರ್ಷಗಳಿಂದ ನಮ್ಮ ಕನಸು ಈಗ ನನಸಾಗಿದೆ ಅಂತ ಹೇಳ್ತಾ ಇದ್ದಾರೆ ಈಗ ನಮಗೆ ಕೊರಲಳ್ಳಿ ಗ್ರಾಮಕ್ಕೆ ನಮ್ಮ ಪ್ರದೀಪ್ ಅವರು ಬಿಶ್ವರವ್ರು ಶಾಸಕರೊಟ್ಟುಗೂಡಿ ನಾವೆಲ್ಲ ಎಲ್ಲ ಮುಖಂಡ ರಾಜಾಕಾಂತ ಅವರು ರಮೇಶ್ ಅಣ್ಣರು ಎಲ್ಲ ಮುಖಂಡರು ಈ ಭಾಗದ ಎಲ್ಲ ಪ್ರತಿನಿಧಿಗಳು ಎಲ್ಲರೂ ಸೇರಿ ನಾವು ಒಟ್ಟಿಗೆ ಬಂದಿದ್ವಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ಎಲ್ಲರೂ ಸಹ ಸಾರ್ವಜನಿಕರು ಎಲ್ಲರೂ ಸಹ ಭಾಗವಹಿಸಿದ್ವಿ ಅಲ್ಲಿ ಕೊರಲಿ ಗ್ರಾಮದಲ್ಲಿ ಒಂದು ಡ್ಯಾಮ್ಗೆ ಎಂಬತ್ತು ಲಕ್ಷ ಕೊಟ್ಟಿರ್ತಕ್ಕಂಥದ್ದು ತುಂಬ ಸಂತೋಷ ಆಗ್ತಾ ಇದೆ ಮತ್ತು ಆ ರೋಡು ತುಂಬ ಶಿಥಿಲ ಆಗಿತ್ತು ಆ ಕಾರಣ ನೋಡೇ ಶಾಸಕರೇ ನೋಡಿ ಇಲ್ಲ ಡ್ಯಾಮ್ ಮಾಡಿದ ಮೇಲೆ ನಾವು ರಸ್ತೆ ಮಾಡಿದರೆ ಇದು ಅಂದಾಗಿರಲ್ಲ ಚೆನ್ನಾಗಿರೋಲ್ಲ ಜನಗಳಿಗೆ ತುಂಬ ರೈತರಿಗೆ ಅನಾನುಕೂಲ ಆಗುತ್ತೆ ಅಂತೇಳಿ ಅಲ್ಲೇ ಸ್ಥಳದಲ್ಲೇ ಇನ್ನೂ ಒಂದು ಐವತ್ತು ಲಕ್ಷ ಅರವತ್ತು ಲಕ್ಷ ಹಣವನ್ನು ಕೊಡ್ತೀನಿ ಪೂರ್ಣ ರಸ್ತೆ ಮತ್ತು ಡ್ಯಾಮನ್ನು ಮಾಡಿ ಅಂತ ಹೇಳಿದರೆ ತುಂಬ ಸಂತೋಷ ಮತ್ತು ಇಲ್ಲಿ ಸುಬ್ರಾಯನಹಳ್ಳಿ ಅಂದರೆ ಈಗ ಜಕ್ಕಲ್ಮೊಡುಗು ಮದ್ಯನಹಳ್ಳಿ ಮುಖ್ಯ ರಸ್ತೆಯಿಂದ ಸುಬ್ರಹ್ನಹಳ್ಳಿ ಗಂಟಗಾನಹಳ್ಳಿಗೆ ಹಳ್ಳಿ ಕೊನೆ ಬಡಲಿರ್ತಕ್ಕಂಥ ತುಂಬಾ ಶಿಥಿಲ ಆಗಿರ್ತಕ್ಕಂಥ ರಸ್ತೆಗೆ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನು ಕೊಟ್ಟಿದ್ದಾರೆ ಇಲ್ಲಿರ್ತಕ್ಕಂಥ ಎಲ್ಲ ಜನರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹಬ್ಬವನ್ನು ಆಚರಣೆ ಮಾಡುವ ಮುಖಾಂತರ ನಮಗೆ ನೀವೇ ದೇವರು ನೀವೇ ಅಭಿವೃದ್ಧಿ ಮಾಡಿ ನಮ್ಮ ಗ್ರಾಮಕ್ಕೂ ಭೇಟಿ ಕೊಟ್ಟಿಲ್ಲ ಚುನಾವಣೆಗೋಸ್ಕರ ಬರ್ತಾರೆ ಚುನಾವಣೆ ನಂತರ ಯಾರೂ ಇದುವರೆಗೂ ಬಂದಿಲ್ಲ ನೀವೇ ಬಂದಿರೋದು ಅಂತೇಳಿ ಅವರು ಜನಗಳ ಬಾಯಲ್ಲೇ ಕೇಳಿರ್ತಕ್ಕಂಥ ಇದೇ ಪ್ರೀತಿ ವಿಶ್ವಾಸ ಶಾಸಕರ ಮೇಲೆ ಜನಪ್ರತಿನಿಧಿಗಳ ಮೇಲೆ ನಮ್ಮ ಪಕ್ಷದ ಮೇಲೆ ಇರಲಿ ನಿಮ್ಮ ಒಂದು ಅಭಿವೃದ್ಧಿಗೆ ನಾವು ಸದಾ ಸಿದ್ಧರ್ತೀವಿ ಶಾಸಕರೊಟ್ಟಿಗೆ ನಾವು ಸದಾ ಇರ್ತೀವಿ ನೀವು ಯಾವುದೇ ರೀತಿಯ ನಾವು ಹೇಳ್ತಿದ್ದೀವಿ ಮೊದಲೆಲ್ಲ ನೀವು ಕಷ್ಟಕ್ಕೆ ನಮಗೆ ಮೊದಲು ತಿಳಿಸ್ಕೊಡಿ ಸುಖಕ್ಕೆ ನಿಧಾನವಾಗಿ ಹೇಳಿ ಅಂತೇಳಿ ಇವತ್ತು ತುಂಬ ಖುಷಿಯಾಗಿ ಹಳ್ಳಿ ಜನ ನಾವು ಸಂತೋಷ ಪಡೋದಕ್ಕಿಂತ ಮುಖ್ಯವಾಗಿ ಹಳ್ಳಿ ಜನ ತುಂಬ ಸಂತೋಷ ಪಡ್ತಾ ಇದ್ದಾರೆ ಅದಕ್ಕೋಸ್ಕರ ನಮಗೂ ತುಂಬ ಖುಷಿ ಆಗ್ತದೆ ಸರ್ ಇಷ್ಟೊಂದು ಹಿಂದುಳಿದಿರ್ತಕ್ಕಂಥ ಹಳ್ಳಿಗಳಿಗೆ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ ಅಂದರೆ ಅವ್ರ ಕನಸು ನನಸಾಗ್ತಾ ಇದ್ದಾರೆ ಅಂದರೆ ಖಂಡಿತ ಅವ್ರು ಸಂತೋಷ ಆಗ್ತದೆ ಇದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಹಳ್ಳಿಗಳು ಹಿಂದುಳಿದ ಹಳ್ಳಿಗಳು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಮ್ಮ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊತೀವಿ ಸರ್ ಸರ್ ಹೀಗಾಗಿ ಚುನಾವಣೆ ಬರ್ತಿದೆ ಸಾವು ಕ್ಷೇತ್ರದ ಏನಾದ್ರು ಆಕಾಂಕ್ಷಿಯಾಗಿದ್ದೀರಾ ಯಾವ್ದಾದ್ರು ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತ ಇದೆಯಾ ನಿಮ್ಗೆ ಸರ್ ಈಗ ಜನ ಜಿಲ್ಲಾ ಪಂಚಾಯತಿ ಸದಸ್ಯನಾಗೇ ಇದೀನಿ ಇನ್ನ ಚುನಾವಣೆ ಆಗಿಲ್ಲ ಮುಂದೆ ಬರ್ತಕ್ಕಂಥ ಏನು ಮೇ ಆರ್ ಮೇ ಆರು ಜೂನ್ ತಿಂಗಳಲ್ಲಿ ಚುನಾವಣೆ ಬರುತ್ತೆ ಅಂತ ಹೇಳ್ತಿದ್ದಾರೆ ಇನ್ನೂ ಕ್ಯಾಟಗರೀಸ್ ಬರಬೇಕು ಇನ್ನು ದಿನಾಂಕ ನಮೂದಾಗ್ಬೇಕು ಎಲ್ಲ ಮುಖಂಡರು ಸೇರಿ ನಾವು ಸಭೆಗಳನ್ನು ಮಾಡಬೇಕು ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ಕ್ಯಾಟಗರಿ ಬಂದಿದೆ ಅಂತ ಹೇಳ್ತಾರೆ ಖಂಡಿತ ನಾವಂತಕ್ಕೂ ಯಾವುದೇ ಆಕಾಂಕ್ಷಿ ಇಲ್ಲ ಸರ್ ಯಾಕಂದ್ರೆ ಈಗಾಗಲೇ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಬೇರೆಯವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಮ್ಮದೊಂದು ಆಸೆ ನಮ್ಮ ಶಾಸಕರು ಮತ್ತು ಎಲ್ಲ ಮುಖಂಡರು ಸೇರಿ ಯಾರ ಅಭ್ಯರ್ಥಿಗಳಾಗಿ ನೇಮಕ ಮಾಡ್ತಾರೆ ಅವ್ರ ನಾವು ದುಡಿದು ಈ ಸಾರಿ ನಮ್ಮ ಕಾಂಗ್ರೆಸ್ ಪಕ್ಷದ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಸ್ಕೊಳ್ಳೋಕೆ ನಾವೆಲ್ಲ ಅವರೊಟ್ಟಿಗೆ ಇರ್ತೀವಿ ಅಂತ ಹೇಳಕ್ಕೆ Se